ವಕ್ಫ್ ಮಂಡಳಿಗೆ ಆದಾಯ ಬೇಕು ಅಭಿವೃದ್ಧಿ ಬೇಕಾಗಿಲ್ಲ ಸಂಪರ್ಕಕ್ಕೆ ಸಿಗದೆ ಸ್ಪಂದಿಸದ ವಕ್ಫ್ ಸಿಇಒ ಹಾಗೂ ಜಿಲ್ಲಾ ವಕ್ಫ್ ಅಧಿಕಾರಿ ಅಮಾವಾಸ್ಯೆಗೆ ಬಂದ ಭಕ್ತಾದಿಗಳು ಮಳೆ ಬಂದ ಕಾರಣ ಪರದಾಡಿದರು ಚಿಂತಾಮಣಿ ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ತಾಣವಾಗಿರುವ ತಾಲೂಕಿನ ಮುರ್ಗಮಲ್ಲಾ ಗ್ರಾಮದ ಹಜರತ್ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಗೆ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ದರ್ಶನಕ್ಕೆ ಬರುತ್ತಾರೆ ಸದರಿ ದರ್ಗಾ ವಫ್ ಮಂಡಳಿಯ ಹಿಡಿತದಲ್ಲಿ ನಡೆಯುತ್ತದೆ ಕೆಲ ದಿನಗಳ ಹಿಂತೆ ಹಿಂದೆ ರಾಜ್ಯಕ್ ಮಂಡಳಿ ದರ್ಗಾ ಸಮಿತಿ ರಚನೆ ಮಾಡಿದ್ದು ಅದು ಹೆಸರಿಗೆ ಮಾತ್ರ ಯಾಕೆಂದರೆ ದರ್ಗಾ ಸಮಿತಿ ವಫ್ ಮಂಡಳಿಗೆ ಕೇಳಿರುವ ಬೇಡಿಕೆಗಳು ಇದುವರೆಗೂ ಒಂದೂ ಸಹ ಈಡೇರಿಸಲಿಲ್ಲ ರಾತ್ರಿ ಅಮಾವಾಸ್ಯೆ ಇದ್ದು ದರ್ಗಾಗೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದು ರಾತ್ರಿಯಾದ ಮಳೆಯ ಕಾರಣ ಭಕ್ತಾದಿಗಳಿಗೆ ತಂಗಲು ಜಾಗವಿಲ್ಲದೆ ಪರದಾಡುವಂತಾಯಿತು ರಾತ್ರಿ ದರ್ಗಾಗೆ ಬಂದಿದ್ದ ಭಕ್ತಾದಿಗಳು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲವಾದ ವಫ್ ಮಂಡಳಿಗೆ ಇಡಿ ಶಾಪ ಹಾಕಿ ಸಂಬಂಧಪಟ್ಟ ಅಧಿಕಾರಿಗಳ ಹಾಗೂ ಸಮಿತಿ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು ಲಕ್ಷಾಂತರ ರೂಪಾಯಿ ವಕ್ಫ್ ಮಂಡಳಿಗೆ ದರ್ಗಾದಿಂದ ಆದಾಯ ಹೋಗುತ್ತಿದ್ದರೂ ಅಭಿವೃದ್ಧಿ ಮಾತ್ರ ಶೂನ್ಯ ಕನಿಷ್ಠ ಪಕ್ಷ ಮಳೆ ಬಂದರೆ ಭಕ್ತಾದಿಗಳಿಗೆ ತಂಗಲು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಸಹ ಇಲ್ಲ ಎಂದು ಭಕ್ತಾದಿಗಳು ದೂರಿದರು ಈ ಕುರಿತು ಮಾಧ್ಯಮದವರು ದರ್ಗಾ ಕಾರ್ಯದರ್ಶಿ ಆರಿಫ್ ಖಾನ್ ರವರಿಗೆ ಮಾತನಾಡಿದಾಗ ಅವರಿಂದ ಬಂದ ಉತ್ತರವೇನೆಂದರೆ ರಾಜ್ಯ ವಕ್ಫ್ ಮಂಡಳಿಗೆ ಹಲವು ಬಾರಿ ದರ್ಗಾಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ಲಿಖಿತ ಮೂಲಕ ದೂರುಗಳನ್ನು ನೀಡುತ್ತಿದ್ದರು ರಾಜ್ಯ ಹಾಗೂ ಜಿಲ್ಲಾ ವಕ್ಫ್ ಅಧಿಕಾರಿ ಅಧಿಕಾರಿಗಳು ತಲೆಯೇ ಕೆಡಿಸಿಕೊಳ್ಳುತ್ತಿಲ್ಲ ಕಾಟಾಚಾರಕ್ಕಾಗಿ ಸಮಿತಿ ರಚನೆ ಮಾಡಿದ್ದಾರೆ ವಿನಹ ಅಭಿವೃದ್ದಿಗಾಗಿ ಅಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು ಇನ್ನು ಸಂಪರ್ಕಕ್ಕೆ ಸಿಗದ ರಾಜ್ಯ ವಕ್ಫ್ ಸಿಇಒ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧಿಕಾರಿ ದರ್ಗದಲ್ಲಿ ಆಗುತ್ತಿರುವ ಸಮಸ್ಥೆಗಳ ಬಗ್ಗೆ ರಾಜ್ಯ ವಕ್ಫ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ದೂರವಾಣಿ ಮುಖಾಂತರ ಮಾಧ್ಯಮದವರು ಸಂಪರ್ಕಿಸಿದಾಗ ಅವರ ಉಡಾಫೆ ಉತ್ತರ ನೀಡಿ ಫೋನ್ ಕಟ್ ಮಾಡುವ ಹಲವು ಉದಾಹರಣೆಗಳಿವೆ ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಅಧಿಕಾರಿ ಯಾರ ಸಂಪರ್ಕಕ್ಕೂ ಸಿಗುತ್ತಿಲ್ಲ ಪ್ರತಿನಿತ್ಯ ಅವರು ತಮ್ಮ ಮೊಬೈಲ್ ಫೋನ್ ಅನ್ನು ಸ್ವಿಚ್ ಆಫ್ ಮಾಡಿ ಇಟ್ಟರುತ್ತಾರೆ ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಕಚೇರಿಗೆ ಸಂಪರ್ಕಿಸಿದರೆ ಅವರೂ ಸಹ ಉಡಾಫೆ ಉತ್ತರ ನೀಡಿ ಸೈಲೆಂಟ್ ಆಗ್ತಾರೆ ಈಗಲಾದರೂ ವಕ್ಫ್ ಮಂಡಳಿಯ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಿ ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುತ್ತಾರೋ ಇಲ್ಲವೋ ಎಂದು ಕಾದು ನೋಡಬೇಕಾಗಿದೆ